Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಗೊತ್ತಿಲ್ಲ ನಮ್ಗೆ ಹೇಳ್ಬೇಡಿ, ಯಾರಿಗಾದ್ರೂ ಹೇಳಕ್ ಕೇಳಿ, ನಮ್ಗೆ ಗೊತ್ತಿಲ್ಲ ಅಂತಾರೆ.
ಯಾರು ಹೇಳಿದ್ರು?
ಏರಿಯಾದಲ್ಲಿ ಪ್ರಾಬ್ಲಮ್ಮು ಅಂದರೆ ಆ ನೀರು ಬಿಟ್ಟು ಅವ್ರು ಬಂದರೆ ಸರ್ ಅವ್ರಿಗೆ ಹೇಳಿ ಹಂಗೆ ಅಂದರೆ ನಿಮ್ಮ ಇದು ಕೌನ್ಸ್ಲೇರ್ಗೆ ಹೇಳಿದ್ರೆ ನಮಗೆ ಗೊತ್ತಿಲ್ಲ ಯಾರಿಗಾದ್ರೂ ಹೇಳಿ ಅಂತ ಹೇಳಿದ್ರಂತೆ.
ಯಾರು ಹೇಳಿದ್ರು? ಹಾಂ,
ನಾವು ಇನ್ಯಾರಿಗೆ ಹೇಳೋದು? 15 ದಿವಸ ಆಯಿತು ನೀರು ಬಂದು.
ಸ್ಟಾರ್ಟ್ ಐತಲ್ಲಂಗ.
ಕರೆಕ್ಟಾಗಿ ಒಂದು ಎರಡು ವಾರ ಆಯ್ತು ಕರೆಕ್ಟಾಗಿ.
ಹಾಂ, 15 ಡೇಸ್.
ಹಾ.
ಹಾಂ, ಏನು ಹೇಳ್ತಾರೆ ಇಲ್ಲಿನ ಕೌನ್ಸಿಲರ್ಗೆ?
ನೋಡು,
ಯಾರು ಬರಲ್ಲ, ಯಾರು ನಿಮ್ ಪ್ರಾಬ್ಲಮ್ ಏನು ಅಂತ ಕೇಳಲ್ಲ.
ಸರ್ ಹೇಳಿದ್ರೆ
ಎಷ್ಟು ದಿನಕ್ಕೊಂದ್ಸತಿ ಟ್ಯಾಂಕ್ ಬರುತ್ತಾ?
ಇವಾಗ ಏನು 3 ದಿವಸ ಆಯಿತು ನೀರು ಬಂದು.
ಹಾಂ
ನೆನ್ನೆ ಒಂದು ಟ್ಯಾಂಕರು, ಇವಾಗ ಒಂದು ಟ್ಯಾಂಕರ್ ಬಂದಿದೆ
ಹಾಂ, ಸರಿ.
ಸರ್. 15 ದಿವಸ ಆಯಿತು ಮೋಟ್ರ್ ಕೆಟ್ಟೋಗಿ ಬೋರು. 15 ದಿವಸದಿಂದ ನೀರು ಬರ್ತಾ ಇಲ್ಲ ಏರಿಯಾದಲ್ಲಿ. ವಾಟರ್ ಮ್ಯಾನ್ಗೆ ಹೇಳಿದ್ರೆ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ನಮಗೆ ಗೊತ್ತಿಲ್ಲ, ನಿಮ್ಮ ಏರಿಯಾ ಕೌನ್ಸ್ಲೇರ್ಗೆ ಹೇಳಿ ಅಂತಾರೆ. ಕೌನ್ಸ್ಲೇರ್ಗೆ ಹೋಗಿ ಹೇಳಿದ್ರೆ ಅವರು ನಮ್ಗೆ ಗೊತ್ತಿಲ್ಲ, ಅವ್ರನ್ನ ಹೋಗಿ ಕೇಳ್ಕೊಳ್ಳಿ ಅಂತ ಅವ್ರು ಹೇಳ್ತಾರೆ. ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ. ಏನಾದರೂ ಇಲ್ಲಿ ಏನಾದರೂ ಕೆಲಸ ಬೇಕು, ನಮ್ಗೇನಾದರೂ ಹೆಲ್ಪ್ ಮಾಡಬೇಕು ಅಂದರೆ ಲಾಯರ್ ಕೃಷ್ಣಮೂರ್ತಿ ಅವರಿದ್ದರೆ ಅವ್ರು ಮಾಡ್ತಾರೆ. ನಮ್ಗೇನು ಹೆಲ್ಪ್ ಮಾಡಬೇಕು ಅಂದರೂ ನಾವು ಅವ್ರನ್ನೇ ಕೇಳೋದು.
ಅಲ್ಲ, ನೀರು ಕೌನ್ಸಿಲರ್ ಇದ್ದಾರಲ್ಲಮ್ಮ ಇಲ್ಲಿ ಏರಿಯಾಗೆ.
ಕೌನ್ಸ್ಲೇರ್ ಇದ್ದಾರೆ ಇಲ್ಲಿಗೆ ಯಾವತ್ತಾದರೂ ಬಂದು ನಾನು ಕೌನ್ಸ್ಲೇರು ನಿಮ್ಮ ಏರಿಯಾಗೆ ಈ ಥರ ಮಾಡ್ತಾ ಇದ್ದೀನಿ ಅಂತ ಮಾಡಿದ್ರೆ ಅಲ್ಲ ನಮಗೂ ಗೊತ್ತಾಗೋದ. ಏನು ಮಾಡಿದ್ದಾರೆ ಅವರು? ಹಾಂ,
ಅಮ್ಮ, ನಿಮ್ಮ ಏರಿಯಾ ಕೌನ್ಸಿಲರ್ ಅಂತ ಯಾರಾದ್ರೂ ಗೊತ್ತೇನಮ್ಮ? ಸರಳಮ್ಮನ ಇಲ್ಲ ನವೀನ?
ನಮ್ಗೆ ಯಾರು ಗೊತ್ತಿಲ್ಲ, ನಮ್ಮ ಏರಿಯಾಗೆ ಬಂದೇ ಇಲ್ಲ.
ಹಾಂ, ನಿಮ್ಮ ಏರಿಯಾಗೆ ಬಂದಿಲ್ಲ.
ಹಾಂ, 200 ಮನೆ ಇದೆ, 200.
ಎಷ್ಟು ಮನೆಗಳಿದೆ ಅಕ್ಕ ಇಲ್ಲಿ? ಹಾಂ, 200 ಮನೆಗೆ ನೀರು ಬರ್ತಾ ಇಲ್ಲ ಈಗ.
ಹ್ಞೂ, ಇಲ್ಲ ಸರ್, ಬರ್ತಾ ಇಲ್ಲ.
ಹಾಂ,
ನಿನ್ನೆ ಅಲ್ಲ ಮೊನ್ನೆ ನಾವೇ ಹೋಗಿ ಆಫೀಸಲ್ಲಿ ಕೇಳ್ಕೊಂಡಾಗ ಅವ್ರು ಟ್ಯಾಕ್ಟ್ರಲ್ಲಿ ಕಳಿಸಿದ್ರು ಟ್ಯಾಂಕರು. ಸರ್, 3 ದಿವಸದಿಂದ ನೀರಿಲ್ಲ, ಕಾಮಗಾರಿ ಕೆಲಸ ನಡೀತಾ ಇದೆ, ಟ್ಯಾಕ್ಟ್ರ್ ಕೊಡಿ ಅಂತ ಕೇಳಿದ್ವಿ.
ಮೂರ್ತಿನೇ
ನಿನ್ನೆ ಎಲ್ಲ ಮೊನ್ನೆ ಕಳಿಸಿದ್ರು ಗಾಡಿಯಲ್ಲಿ. ಕಳಿಸಿದ್ರೆ ಅವ್ರಿಗೆ ಬೇಕಾಗಿರೋರ್ನ ಮತ್ತೆ ಗಾಡಿ ಹತ್ರ ಕರೆಸಿ ಅವ್ರನ್ನ, ಏಯ್ ಅವ್ರ ಡ್ರೈವರ್ಗೆ ಹೇಳ್ತಾ ಇದ್ದಾನೆ, ನಾನು ವೈಸ್ ಪ್ರೆಸಿಡೆಂಟ್ ನವೀನ್ ಮಾತಾಡ್ತಾ ಇರೋದು, ನಿನ್ನ ಹೆಸರೇನು ಅಂತ ಟ್ಯಾಕ್ಟರ್ ಡ್ರೈವರ್ನ ಕೇಳ್ದ.
వాయమ్మ అడిగేది ఇవాళ ఓడిపోయినా కూడా వాయమ్మని తెలుసుకునేది ఇంకెవరు చేస్తారు?
ಸರ್, ನನ್ನ ಹೆಸರು ಶ್ರೀರಾಮಪ್ಪ ಅಂತ, ನೀವ್ಯಾರು ಅಂತ ಟ್ಯಾಕ್ಟರ್ ಡ್ರೈವರ್ ಕೇಳಿದ್ರು. ನಾನು ವೈಸ್ ಪ್ರೆಸಿಡೆಂಟ್ ನವೀನು, ಟ್ಯಾಕ್ಟ್ರ್ ಎತ್ಕೊಂಡು ಇವ್ರು ಇವಾಗ ನಿಮ್ಮ ಟ್ಯಾಕ್ಟರ್ ಹತ್ರ ಬಂದಿರಲ್ಲ, ಅವ್ರ ಮನೆ ಹತ್ರ ಹೋಗಿ ಅನ್ಲೋಡ್ ಮಾಡಿಬಿಡು, ಸಿಂಕ್ಗೆ ಅನ್ಲೋಡ್ ಮಾಡು ಅಂತ ಹೇಳಿದ್ರು. ನನಗೆ ಕೋಪ ಬಂದು, ಅವನು ಯಾವನು ಕೌನ್ಸ್ಲರು, ಸರಳಮ್ಮ ಕೌನ್ಸ್ಲರು, ಇವನು ಯಾವನು ವೈಸ್ ಪ್ರೆಸಿಡೆಂಟ್ ಅಂತ ಹೇಳ್ತಾ ಇದ್ದಾನಲ್ಲ, ನೀನು ತೆಗಿಯಪ್ಪ ಗಾಡಿ, ಅನ್ಲೋಡ್ ಮಾಡಿ ನೀನು, ನೋಡಿ ಎಲ್ಲ ಕಾಯ್ಕೊಂಡಿದ್ದಾರೆ ಅಂತ ನಾನು ಹೇಳಿದೆ. ಅದಕ್ಕೆ ಅವ್ರ ಜೊತೆಯಲ್ಲಿ ಬಂದಿದ್ದ ಅವರು ನನ್ನ ಮೇಲೆ ಜಗಳ ಮಾಡ್ಕೊಂಡು ಹೋದ್ನು. ನೀವೇನು ಹಂಗೆ ಮಾತಾಡ್ತೀರಾ ಹಿಂಗೆ ಮಾತಾಡ್ತೀರಾ ಅಂದ್ಕೊಂಡು ಹೋದ್ನು.
ಈಗ ಎಷ್ಟು ದಿನ ಆಯ್ತು ಸರ್ ಪ್ರಾಬ್ಲಮ್ ಆಗಿ?
ಯಾವುದು 15 ದಿವಸ ಆಯ್ತು ಸರ್.
ಪ್ರಾಬ್ಲಮ್ ಆಗಿ ಎಷ್ಟು ದಿನ ಆಗಿದೆ?
15 ದಿವಸ.
ಹ್ಞೂ, 15 ದಿವ್ಸಕ್ಕೆ ಒಂದ್ಸಲ ಹೋಗ್ತಾನೆ ಇದೆ ಇದು.
ಏನು ಪ್ರಾಬ್ಲಮ್? ವೈರ್ ಹಾಂ,
ಹೊಸ ಮೋಟ್ರು ಎಲ್ಲ ಹಾಕ್ಬೇಕಂತ ಹೇಳ್ತಾ ಇದ್ದಾನೆ ಇದ್ದಾರೆ. ಮತ್ತೆ ಮತ್ತೆ ಅದನ್ನೇ ರಿಪೇರಿ ಮಾಡೋದು, ಅದನ್ನೇ ಹಾಕೋದು, ಮತ್ತೆ 15 ದಿವ್ಸಕ್ಕೆ ತೆಗಿಯೋದು, ಈ ಥರ ಆಗ್ತಾಯಿದೆ. ಅದು ಹೊಸ ಮೋಟ್ರು ಎಲ್ಲ ಹಾಕ್ಬೇಕಂತೆ, ಕೇಬಲ್ಲು ಮೋಟ್ರು ಎಲ್ಲ ಹೊಸದಾಗಬೇಕಂತ ಪಂಪ ಇವನು ನೀರು ಬೀರಲ್ಲ ಅವ್ರು ಹೇಳಿದ್ರು, ವಾಟರ್ ಮ್ಯಾನ್ ಹೇಳಿದ್ರು.
ವಾಟರ್ ಮ್ಯಾನು.
ಸರ್, ನಾಳೆದ್ದು ರೆಡಿ ಮಾಡ್ಕೊಡ್ಬೇಕು ಸರ್, ನಮಗೆ ಅನುಕೂಲ ಮಾಡಬೇಕು.
ಹಾಂ ಹಾಂ
ಇಲ್ಲಾಂದ್ರೆ ಮುನ್ಸಿಪಲ್ ಆಫೀಸ್ ಹತ್ರ ಬಂದು ನಾವು ಧರಣಿ ಮಾಡ್ತೀವಿ ಸರ್, ಅಷ್ಟೇ.
ಹಾಂ. ಕೌನ್ಸಿಲರ್ಗೆ ಫೋನ್ ಮಾಡಿದ್ರೆ ಏನಂತಾರಮ್ಮ?
ಫೋನೇ ತೆಗಿತಾ ಇಲ್ಲ ಸರ್.
ಹಾಂ.
ಫೋನ್ ತೆಗೆದ್ರೆ ಅಲ್ಲ ನಾವು ಕೇಳಕ್ಕೆ ಹೇಳಕ್ಕೆ.
ಮಾ ಹೋಗ್ಲಿ, ನಿಮ್ಮ ಏರಿಯಾ ಕೌನ್ಸಿಲರ್ ಯಾರಂತ ಗೊತ್ತಾಗ?
ಹಾಂ.
కౌన్సిలర్ ఈ పాడంలోకి వచ్చింటే కదా కౌన్సిలర్ అమ్మ పెద్దగా గెలిచేసింది. అమ్మ పెద్ద ఆడదాన్న కట్టు గెలిచింది.
ఓట్లు అడిగాక మాత్రం ఇల్లు వస్తారు బాగా.
ఓటుకు మాత్రం ఇంటింటికి వస్తారు. ఈడేమయ్యేది వాటికి తెలిసేలే. వాళ్ళ ఇంటితో మాత్రం సౌకర్యాలు బాగా చేసుకుంటారు. ఈ బయటలో ఎవరన్నా కత్తిరించిపోయిందిలే వాళ్ళకి. వాళ్ళ ఇంటితో బాగుంటే చాలు. ఇంటితో కాలువలు చూడు ఎట్లుందో, ఇంటితో కాలువలు గొబ్బు కొడతా, కాలువ గొబ్బు నుంచి జనాలకు కాలేలు వస్తా ఉన్నాయి.
ಸರ್, ಅವ್ರಿಗೆ ಎತ್ಕೊಂಡು.
ఎత్తమంటే ఒకరు ఒకరు ఎత్తేయాలి మున్సిపల్ ఆఫీస్ వాళ్ళు. వాళ్ళు చెప్తే కూడా షోల్లోకి వేస్తున్నారు మున్సిపల్ ఆఫీస్ వాళ్ళు.
ఎవరు వచ్చేలే బయటకు మున్సిపల్ ఆఫీస్ వాళ్ళు.
ఎంత ఈ పది చెప్తారు, రేపు ఎత్తామంటారు. అసలు ఎట్లా నిండిపోయింది కాలువలో? ఇంటి ముందర ఒకే గొప్ప ఇంటి కూర్చోలేకలేదు.
ఉందా బయటలంతా
కౌసు ఇండ్ల లోపలికి వస్తే గొప్ప.
ఏడాదైనా కాలువ క్లీన్ చేసేవాళ్ళే లేదు, మానవులే లేదు.
ఏడాది.
ಸರ್ ನಮಸ್ಕಾರ. ನಮ್ಮ ವಾರ್ಡ್ ನಂಬರ್ ಬಂದು 5. ವಾರ್ಡ್ ನಂಬರ್ 5ರಲ್ಲಿ ಸ್ವಚ್ಛತೆ ಇಲ್ಲ, ನೀರು ಸೌಕರ್ಯ ಇಲ್ಲ. ಇಲ್ಲಿ ಬೋರ್ ಹಾಳಾಗಿ 15 ದಿವಸ ಆಗ್ತಾಯಿದೆ, ನೀರು ಅನುಕೂಲ ಇಲ್ಲ. ನಮ್ಮ ವಾರ್ಡಿಂದ ಯಾರೇ ಆಗಲಿ ಕೌನ್ಸಿಲರ್ಗೆ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ. ನಮ್ಮ ವಾರ್ಡ್ ಇದೆಯಾ ಅಂತ ಯಾರಿಗೂ ಗೊತ್ತಾಗ್ತಾನೇ ಇಲ್ಲ. ಇದ್ರ ಪ್ರಕಾರ ನಾವು ಮಾತಾಡೋಕೆ ಏನಾದರೂ ಆದರೆ ಹೆಂಗಸ್ರಿಗೆ ಜಾಸ್ತಿ ತೊಂದರೆ ಆಗ್ತಾಯಿದೆ. ಇದ್ರ ಪ್ರಕಾರ ನಾವು ಮಾತಾಡಬೇಕಂದ್ರೆ ಅದೇ ವಾರ್ಡ್ ನಂಬರ್ ಕೌನ್ಸಿಲರು ಸರಳಮ್ಮ ಅಂತಾರೆ. ಸರಳಮ್ಮ ಅನ್ನೋರು ಯಾರಿಗೂ ಈ ವಾರ್ಡಲ್ಲಿ ಯಾರಿಗೂ ಗೊತ್ತಿಲ್ಲ. ಹೊಸ AD colony ward number 5ರಲ್ಲಿ ಸರಳಮ್ಮ ಅಂದರೆ ಯಾರಿಗೂ ಗೊತ್ತಿಲ್ಲ. ಹೌದಪ್ಪ, ಗೆದ್ದಿದ್ದಾರೆ ಅಂತ ಒಂದು ವಿಚಾರ ಗೊತ್ತೇ ಗೊತ್ತು. ವಾರ್ಡ್ ನಂಬರ್ 5ರಲ್ಲಿ ಕೌನ್ಸಿಲರ್ ಅಂದರೆ ಯಾರಿಗೂ ಗೊತ್ತಿಲ್ಲದಿರೋ ಆಗೋಗಿದೆ. ಒಂದು ಅವರು JDS ಅಲ್ಲಿ ಗೆದ್ದಿರೋದು. JDS ಅಲ್ಲಿ ಗೆದ್ದಿ ಮತ್ತು ಈ ಮೋರಿ ಕೆಲಸಗಳು, ಈ ಕಾಮಗಾರಿಗೆ ಕೆಲಸಗಳು ರೋಡಲ್ಲಿ
ಈಗ ಎಲ್ಲಿದ್ದಾರೆ? JDS ಅಲ್ಲಿ ಗೆದ್ದಿದ್ದಾರೆ, ಈಗ ಎಲ್ಲಿದ್ದಾರೆ ಅವರು?
ಇವಾಗ ಅವ್ರು Congress ಅಲ್ಲಿ ಇದ್ದಲ್ಲ, JDS ಅಲ್ಲಿ ಇದ್ದಾರ, ಯಾರಿಗೂ ಗೊತ್ತಿಲ್ಲ ಸರ್. ಒಂದು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ, ಏನಕ್ಕಾಗಿದ್ದಾರೋ ಏನೋ ಗೊತ್ತಿಲ್ಲ.
ಅಲ್ಲ, ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ ರೀ.
ಒಂದು ವೈಸ್ ಪ್ರೆಸಿಡೆಂಟ್ ಹೇಳ್ಕೊಂತಾರೆ ಅವತ್ತು, ಅದು ಅವ್ರ ನವೀನ ಸರಳಮ್ಮ ಅಂತ ಯಾರೂ ಗೊತ್ತಿಲ್ಲ.
ನಗರಸಭೆಗೆ ವೈಸ್ ಪ್ರೆಸಿಡೆಂಟ್ ಅವರು.
ಒಂದು ಇಲ್ಲಿ ನೀರಿನ ಪ್ರಭಾವ ಜಾಸ್ತಿ ತೊಂದರೆ ಆಗಿದೆ. ಆದರೆ 15 ದಿವಸದಿಂದ ನೀರು ಇಲ್ಲದೆ ಇರೋದು ಅವ್ರಿಗೆ ಮುಟ್ಟಿಸ್ಬೇಕಂತ ಹೊಸ ಏಡಿ ಕಾಲದಿಂದ ಒಂದು 10 ಜನ ಫೋನ್ ಮಾಡಿದ್ರು ಯಾರೂ ಫೋನ್ ತೆಗಿತಾ ಇಲ್ಲ. ಇದಕ್ಕೆ ಯಾರು ಸ್ಪಂದಿಸ್ತಾರೋ ಯಾರು ಸ್ಪಂದಿಸೋದಿಲ್ಲ ಗೊತ್ತಿಲ್ಲ. ಈ ವಾರ್ಡಲ್ಲಿ, ಹೊಸ ಏಡಿ ಕಾಲೋನಿ ವಾರ್ಡಲ್ಲಿ ಜಾಸ್ತಿ ಜನ ತೊಂದರೆಗೆ ಸಿಕ್ಕಾಕೊಂಡಿದ್ದಾರೆ ನೀರಿನ ವ್ಯವಸ್ಥೆಗಿಂತ. ಮತ್ತು ಈ ಕಾಲುವೆಗಳು ವಾಸನೆಯಿಂದ ಎಲ್ಲರಿಗೂ ಅನಾರೋಗ್ಯ, ಜ್ವರಗಳು ಎಲ್ಲ ಬರ್ತಾ ಇದ್ದಾವೆ.
5 కుక్కలు చచ్చిపోయినాయి సార్.
ಮತ್ತು
5 కుక్కలు చచ్చిపోయినాయి కాలు గొప్పకి.
10
5 కుక్కలు చచ్చిపోయినాయి
ಈ ಕಾಲುವೆಗಳಿಂದ ಒಂದು 5 ಜನ 5 ನಾಯಿಗಳು ಎಲ್ಲರಿಗೂ ಜ್ವರ ಬಂದಿರೋದು, ಡೆಂಗು ಮತ್ತು ಮಲೇರಿಯಾ ಫೀವರ್ ಬಂದು ಹಾಸ್ಪಿಟ್ಲ್ ಆಗಿರೋ ದಾಖಲೆಗಳು ಇದ್ದಾವೆ. ಇದ್ರ ಬಗ್ಗೆ ಅವರು ಆಕ್ಷನ್ ತಗೊತಾರೆ ಇದ್ದಾರೆ ಗೊತ್ತಿಲ್ಲ, ಯಾರಿಗೂ ನಾವು ಇನ್ಫಾರ್ಮ್ ಮಾಡಬೇಕಂತ ಗೊತ್ತಿಲ್ಲ. ಇದು ಈ ಥರನೇ ನಡೆದ್ರೆ, ಈ 2-3 ದಿವಸದಲ್ಲಿ ಈ ಥರ ನಡೆದ್ರೆ ನಾವು ಮುನ್ಸಿಪಲ್ ಆಫೀಸ್ಗೆ ಮತ್ತು ಇದ್ರ ಮೇಲೆ ಇರೋ ಅಧಿಕಾರಿಗಳಿಗೆ ತಿಳಿಸ್ಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಇದಕ್ಕೆ ಮುಂದುವರ್ಸೋಕ್ಕೆ ನಮ್ಗೆ ಯಾರಾದರೂ ಒಬ್ಬ ನಾಯಕನ ಹುಡ್ಕೊಂಡು ಮುಂದುವರಿಸ್ತೀವಿ ಸರ್.
ಓಕೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.